ಹೋದ್ರೆ ಇದು ಟ್ರ್ಯಾಕ್ಟರ್ ರೈಲಿ ಮಾಡಕ್ ತಂದಿಲ್ಲ, ಕಾರ್ಖಾನೆಗೆ ನುಗ್ಗಾಕ್ ತಂದಿರ್ತಕ್ಕಂಥದ್ದು. ನಿಮ್ಮೆಲ್ಲರ ದಿಮಾಕ್ ಇಟ್ಕೊಂಡು ಕಬ್ಬು ಕಡಿಸಿವು, ಕಾರ್ಖಾನೆ ಚಾಲ ಮಾಡಿ ಅಂತಿರ್ಬಾರ್ದು. ಟ್ರ್ಯಾಕ್ಟರ್ ಮುಖಾಂತರ ಕಾರ್ಖಾನೆ ನುಗ್ಗಬೇಕಾಕತ್ತಿ. ಜಿಲ್ಲಾಧಿಕಾರಿಗಳಿಗೆ ಮಾತಿಗೆ ಮಾತು ಕೊಟ್ಕರೆ ಕಾರ್ಖಾನೆ ಮಾಲೀಕರು ಬರ್ಬೇಕು ಈ ಸಭೆಕಂತಕ್ಕಂಥದ್ದು ಹೇಳ್ತೀನಿ ನಾವು. ಅದಕ್ಕ ಜಿಲ್ಲಾ ಎಸ್ ಪಿ ಅವರು, ಜಿಲ್ಲಾ ಅಧಿಕಾರಿಗಳು ಅವ್ರಿಗೆ ಫೋನ್ ಮಾಡಿ ಕರೆಸ್ತಾರೋ ಹೆಂಗ್ ಕರೆಸ್ತಾರೋ ಗೊತ್ತಿಲ್ಲ. ಜಿಲ್ಲೆದಾಗಿರ್ತಕ್ಕಂಥ ಕಾರ್ಖಾನೆ ಮಾಲೀಕರು ಕರೆದು, ರೈತರನ್ನ ಕರೆದು ಇವತ್ತು ಸಂಧಾನ ಮುಖಾಂತರ ಬಗೆಹರಿಸಿದ್ರೆ ಸರಿ ಅಂತಕ್ಕಂಥದ್ದು ಹೇಳ್ತೇವೆ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೋ ಕಾರ್ಖಾನೆ ಮಾಲೀಕರು. ಏನ್ ಹುಡುಗಾಟಿಗೆ ಹಚ್ಚಿರ್ ನೀವು? ಅಲ್ಲ, ಎಷ್ಟು ನಿಮಗ ಎಷ್ಟು ಮಾತಾಡಿದ್ರು ಅದೇನು ಖಬರ ಇಲ್ಲ ಅಂದ್ರ, ನಾವು ಕಬ್ಬು ಕೊಡೋಣ ನೀವು ಗೌರವಿಸಂಗಿಲ್ಲ ಅಂದ್ರ ಮತ್ತೆ ನಿಮ್ಮನ್ನ ಯಾರು ಯಾರನ್ನಾರು ಗೌರವಿಸ್ತೀರಿ ನೀವು? ಅದಕ್ಕ ನಿಮಗೆ ದಯವಿಟ್ಟು ಹೇಳ್ತೇವೆ, ಜಿಲ್ಲಾಧಿಕಾರಿಗಳಿಗೆ ಒಂದು ಟೈಮ್ ಕೊಡ್ತೀವಿ ನಾವು. ಒಂದು ದಿವಸ ಗಟ್ಲೆ ಇಲ್ಲ, ಒಂದು ತಾಸ್ ಟೈಮ್ ಕೊಡ್ತೇವೆ. ಮೂರು ಗಂಟೆ ಒಳಗಡೆ ಕಾರ್ಖಾನೆ ಮಾಲೀಕರನ್ನ ತಂದು ಸಂಧಾನ ಮಾಡಿದ್ರೆ ಸರಿ, ಮಾಡದೆ ಹೋದ್ರೆ ನಮ್ಮ ರೂಟ್ ನಾವು ಹಿಡಿಬೇಕಂತಕ್ಕಂಥದ್ದು ಹೇಳ್ತೇವೆ ನಾವು. ನಾವು ಬಹಳ ಮಾತಾಡಂಗಿಲ್ಲ. ಇನ್ನು ಕಾಲೇಜ್ ಹುಡುಗರು ಬರ್ತಾವ ವೇದಿಕೆಗೆ, ಹಲವಾರು ಮಂದಿ ಬರಾಕತ್ತಾರ, ಇನ್ನೂ ಟ್ರ್ಯಾಕ್ಟರ್ಗಳು ಬರಾಕ್ತಾರ. ಅದಕ್ಕೆ ದಯವಿಟ್ಟು ಟ್ರ್ಯಾಕ್ಟರ್ಗಳು ಒಂದ್ ಸ್ವಲ್ಪ ಮುಂದಕ್ಕೆ ಬಿಡ್ರಿ ನೀವು. ಇನ್ನ ಬಹಳ ಟ್ರ್ಯಾಕ್ಟರ್ ಬರ್ತಾವ, ಹಿಂದೆ ರೋಡ್ ಐತಿ, ಖುಲ್ಲಾ ಐತಿ, ಎಲ್ಲಾ ಕಡೆ ತರಬ್ರಿ. ನಾವ್ ಯಾವಾಗ ಹೇಳ್ತೇವಲ್ಲ ಅವಾಗ ರೆಡಿನ ಇರ್ಬೇಕಂತಕ್ಕಂಥದ್ದು ಫಸ್ಟ್ವಾಗಿ ನೀವು ಎಲ್ಲಿ ಹೋಗ್ಬೇಡ್ರಿ, ಟ್ರ್ಯಾಕ್ಟರ್ದಾಗ ಕುಂದ್ರಿ. ಏನ ಡಿಸ್ಕಸ್ ಪಸ್ಕಸ್ ಏನೋ ಮಾಡಂಗಿಲ್ಲ, ನೇರ ನೇರ ನೇರವಾಗಿ ಹೇಳಾಕ್ತೇವೆ. ಇನ್ನೂ ಒಮ್ಮೆ ಹೇಳ್ಬಿಡ್ತೀನಿ ನಾನು ಜಿಲ್ಲಾಧಿಕಾರಿಗಳಿಗೆ, ಇವತ್ತು ಅಂತಿಮ ಹೋರಾಟ, ನಿರ್ಣಾಯಕ ಹೋರಾಟ, ಅದ್ ಏನಾಕತ್ತೆ ಗೊತ್ತಿಲ್ಲ. ಅವ್ರ ಕಾರ್ಖಾನೆ ಅವ್ರ ಕರೆಸುವಂತ ಕೆಲಸ ಮಾಡ್ಬೇಕಂತಕ್ಕಂಥದ್ದು ಜಿಲ್ಲಾ ಆಡಳಿತಕ್ಕೆ ಮನವಿ ಮಾಡ್ಕೊತೀನಿ. ತಕ್ಷಣ ಕರಿಬೇಕು. ಅದಕ್ಕೆ ದಯವಿಟ್ಟು ಇಲ್ಲಿ ಊಟ ರೆಡಿ ಆಗತೈತಿ, ಎಲ್ಲಾರು ಊಟ ಮಾಡೋಣ. ಅದು ಒಂದ್ ತಾಸ್ ಮೂರ್ ಗಂಟೆ ಮಟ್ಟ ಟೈಮ್ ಕೊಟ್ಟು ಆ ಟೈಮ್ ಒಳಗೆ ಬಂದ್ರೆ ಸರಿ, ಬರದೆ ಹೋದ್ರೆ ನಾವು ಎಲ್ಲದಕ್ಕೂ ರೆಡಿ ಅಂತಕ್ಕಂಥದ್ದು ಹೇಳಾಕತ್ತೇವು. ದಯವಿಟ್ಟು ಶಾಂತಿಯಿಂದ.